ಭಾರತ ಮತ್ತು ರಷ್ಯಾ ನಡುವಿನ ಐತಿಹಾಸಿಕ ಮತ್ತು ಸಾಂಪ್ರದಾಯಿಕ ಸಂಬಂಧವನ್ನು ಮುರಿಯಲು ಅಮೆರಿಕ ಹವಣಿಸುತ್ತಿದೆ. ನಾನಾ ತಂತ್ರಕುತಂತ್ರಗಳನ್ನು ರೂಪಿಸುತ್ತಿದೆ. ಇತ್ತೀಚೆಗೆ ಭಾರತವೂ ಸೇರಿದಂತೆ ಹಲವಾರು ರಾಷ್ಟ್ರಗಳ ಮೇಲೆ ಭಾರೀ ಆಮದು ಶುಲ್ಕ ವಿಧಿಸಿರುವ ಅಮೆರಿಕ ಮತ್ತೆ ಸುಂಕ ದಾಳಿಗೆ ಮುಂದಾಗಿದೆ. ರಷ್ಯಾದಿಂದ ತೈಲ ಖರೀದಿ ಮಾಡುವ ಭಾರತ, ಚೀನಾ ಹಾಗೂ ಬ್ರೆಜಿಲ್ ಸೇರಿದಂತೆ ಹಲವು ರಾಷ್ಟ್ರಗಳ ತೈಲ ಖರೀದಿಯ ಮೇಲೆ 500ಕ್ಕೂ ಸುಂಕ ವಿಧಿಸಲು ಅಮೆರಿಕ ಸೆನೆಟ್ ಚರ್ಚೆ ನಡೆಸುತ್ತಿದೆ. ಅಮೆರಿಕದ ರಿಪಬ್ಲಿಕನ್ ಪಕ್ಷದ ಸೆನೆಟರ್ ಲಿಂಡ್ಸೆ ಗ್ರಹಾಂ ಅವರು ತಮ್ಮ ಭಾರತ ಮತ್ತು ಇತರ ದೇಶಗಳ ರಷ್ಯಾದ ತೈಲವನ್ನು ಖರೀದಿಸುವುದರ ಮೇಲೆ 500% ಸುಂಕಗಳನ್ನು ವಿಧಿಸುವ ರಷ್ಯಾ ನಿರ್ಬಂಧ ಕಾಯ್ದೆ ಎಂಬ ಮಸೂದೆಯನ್ನು ಸೆನೆಟ್ನಲ್ಲಿ ಮಂಡಿಸಿದೆ. ಈ ಮಸೂದೆಯನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಬೆಂಬಲಿಸಿದ್ದಾರೆ. ಅಲ್ಲದೆ ಅಮೆರಿಕ ನೇತೃತ್ವದ ನ್ಯಾಟೋ ಪ್ರಧಾನ ಕಾರ್ಯದರ್ಶಿ ಮಾರ್ಕ್ ರುಟ್ಟೆ ಕೂಡ ರಷ್ಯಾದೊಂದಿಗೆ ವ್ಯಾಪಾರ ಮುಂದುವರಿಸುವ ರಾಷ್ಟ್ರಗಳ ಮೇಲೆ ದ್ವಿತೀಯಕ ನಿರ್ಬಂಧ ಅಡಿಯಲ್ಲಿ 100% ತೆರಿಗೆ ವಿಧಿಸುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಜುಲೈ 16ರಂದು ಬುಧವಾರ ಟ್ರಂಪ್ ಮತ್ತು ನ್ಯಾಟೋ ಪ್ರಧಾನ ಕಾರ್ಯದರ್ಶಿ ರುಟ್ಟೆ ಅವರು ಭೇಟಿಯಾಗಿದ್ದರು. ಈ ವೇಳೆ ರಷ್ಯಾದ ಕಚ್ಚಾ ತೈಲ, ತೈಲ ಉತ್ಪನ್ನಗಳು ಹಾಗೂ ಕಲ್ಲಿದ್ದಲಿನ ಪ್ರಮುಖ ಖರೀದಿದಾರರಾಗಿರುವ ಚೀನಾ, ಭಾರತ ಹಾಗೂ ಬ್ರೆಜಿಲ್ಗೆ ಬೆದರಿಕೆ ಹಾಕಿದ್ದಾರೆ. ಉಕ್ರೇನ್ನಲ್ಲಿನ ಯುದ್ಧವನ್ನು ಕೊನೆಗಾಣಿಸಲು ಶಾಂತಿ ಮಾತುಕತೆ ಮತ್ತು ಕದನ ವಿರಾಮಕ್ಕೆ ರಷ್ಯಾ ಮೇಲೆ ಭಾರತ ಮತ್ತು ಚೀನಾ ಒತ್ತಡ ಹೇರಬೇಕು. ಅದಕ್ಕಾಗಿ ರಷ್ಯಾದ ತೈಲ ಆಮದನ್ನು ಸ್ಥಗಿತಗೊಳಿಸಬೇಕು. ರಷ್ಯಾ ಮೇಲೆ ಹೆಚ್ಚು ಸುಂಕವನ್ನು ವಿಧಿಸಬೇಕು. 50 ದಿನಗಳಲ್ಲಿ ಇದು ಸಂಭವವಿದ್ದರೆ ರಷ್ಯಾದೊಂದಿಗೆ ತೈಲ ವ್ಯಾಪಾರ ನಡೆಸುವ ರಾಷ್ಟ್ರಗಳ ಮೇಲೆ ಭಾರೀ ಸುಂಕ ಹೇರುವುದಾಗಿ ಟ್ರಂಪ್ ಮತ್ತು ರುಟ್ಟೆ ಧಮಕಿ ಹಾಕಿದ್ದಾರೆ.